ಇದೆಯಾ ಇಲ್ವಾ ಅಂತ ಐಡಿ ಕೊಡ್ತಾರೆ. ಇಲ್ಲ ಸರ್, ಅಲ್ಲಿಂದ ವೇಟಿಂಗ್ ಆಕ್ಚುಲಿ ಎಕ್ಸ್ಟ್ರಾ ಮಾಡ್ಕೊಂಡಿಲ್ಲ.
ಸ್ಟಾಕ್ ಇಲ್ಲ.
ಇರಲಿ, ಪರವಾಗಿಲ್ಲ.
ಟೀಮಲ್ಲಿ 5 ಮೆಂಬರ್ಸ್ ಇರ್ತಾರೆ ಸರ್ ಟೋಟಲ್. ಇವರು 3 ಬರ್ತಾರೆ.
ರೋಹಿತ್ ಹಿಂದೆ ಇರಿ. ಹಿಂದೆ ಹಿಂದೆ
ಈ ಕಡೆ ಫ್ರೇಮ್
ಹ್ಞೂ.
ಪಕ್ಕದಲ್ಲಿ ಬೆಡ್ ಅರೇಂಜ್ ಮಾಡಿ ಒಬ್ರಿಗೊಬ್ರಿಗೆ.
ಈ ದಿವಸ ಮಂಡ್ಯ ಜಿಲ್ಲೆಯಲ್ಲಿ ಹೆಲ್ತ್ ಪರ್ಸನಲ್ಗಳಿಗೆ ವ್ಯಾಕ್ಸಿನ್ ಕೊಡುವುದರ ಬಗ್ಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾರ್ಗಸೂಚಿ ಹೊರಡಿಸಿರುವಂತೆ ಒಟ್ಟು 7 ಕೇಂದ್ರಗಳಲ್ಲಿ ಈ ದಿವಸ ಡ್ರೈ ರನ್ನನ್ನು ಮಾಡ್ತಾ ಇದ್ದೇವೆ. ಪ್ರತಿ ಕೇಂದ್ರದಲ್ಲೂ ಕೂಡ ವ್ಯಾಕ್ಸಿನ್ ಕೊಡಬೇಕಾದ್ರೆ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಯಾರ್ಯಾರಿಗೆ ಎಷ್ಟೆಷ್ಟು ಸಮಯವನ್ನು ನಿಗದಿಪಡಿಸಿಕೊಳ್ಬೇಕು, ಏನಾದರೂ ಸಮಸ್ಯೆ ಆಯಿತು ಅಂದರೆ ಅವುಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಎಂಬುದರ ಬಗ್ಗೆ ವಿಸ್ತೃತವಾದಂತಹ ಮಾರ್ಗಸೂಚಿಗಳ ಪ್ರಕಾರ ಈ ದಿವಸ ಮಂಡ್ಯ ಜಿಲ್ಲೆಯಲ್ಲಿ ಮಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ, Adichunchanagiri medical college, Sanjay hospital, Arakere hospital ಮತ್ತು ಅರ್ಬನ್ ಹೆಲ್ತ್ ಸೆಂಟರು ಒಟ್ಟು 7 ಕಡೆ ನಾವು ಈ ಡ್ರೈ ರನ್ನನ್ನು ಮಾಡಿದ್ದೇವೆ. ಇಲ್ಲಿ ಪ್ರಮುಖವಾಗಿ ವೈದ್ಯರು ಮತ್ತು ಅರೆ ವೈದ್ಯ ಸಿಬ್ಬಂದಿಗಳಿಗೆ ಪ್ರಥಮವಾಗಿ ವ್ಯಾಕ್ಸಿನೇಷನ್ನ ಕೊಡಲು ಕ್ರಮ ವಹಿಸಲಾಗ್ತಿದೆ. ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು 13,200 ಜನರಿಗೆ ವ್ಯಾಕ್ಸಿನ್.